ನಾವು ಜಾಣ್ರು, ನನ್ನ ಮಕ್ಕಳು ಜಾಣ್ರು, ನಾವೇ ಬುದ್ಧಿವಂತರಂತ ಮರೆಯಕ್ ಹೋಗ್ಬೇಡಿ ಕೇಳ್ರಿ. ತಮ್ಮಿಗುಡ್ದಂತ ಮಕ್ಕಳೇ ತಮ್ಮನ್ನೇ ಒದಿವಂತ ಕಾಲ ಬಂದಿದೆ ಕಣ್ರಣ. ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು ನೋಡ್ರಿ. ಅತ್ತೆಯರಿಗೆಲ್ಲ ಬೂದಿ ಉಂಡೆ, ಸೊಸೆಯರಿಗೆಲ್ಲ ತೂಗೋ ಮಂಚ, ತೂಕದನ್ನ ತಿನ್ನೋ ಕಾಲ ಬಂದಿದೆ ಕಣ್ರಣ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಗರ್ದಿ ಗಮ್ಮತ್ತನ್ನ ನೀವು ನೆನಪದ ದಿವಸ ನೀವು ಲೈಕ್ ಮಾಡಿದ್ರೆ ಅದು ಭಾಳ ಉಪಕಾರ ಆಗ್ತೈತಿ. ಇವತ್ತು ಅವ್ರಿಗೆ ಮೊದಲ ನಾವು ಸಣ್ಣ ಹುಡುಗರಿದ್ದಾಗ ಸಾರು ಐಗಳು ಅಂತಿದ್ರು ಅವ್ರಿಗೆ. ಸಾರ್ತಿದ್ರು ಅವ್ರು ಛತ್ರಿ ಹಿಡ್ಕೊಂಡ ಕೆಂಪ ಅರಿವಿ, ಒಂದು ಕೆಂಪು ಅರಿವ್ಯಾಗ ಇರ್ತಿದ್ರು, ಛತ್ರಿ ಹಿಡ್ಕೊಂಬರ್ತಿದ್ರು ಅವ್ರು ಬಿಸಿಲಾಗ. ಒಟ್ಟ ಮುಂಜಾನೆಯಿಂದ ಸಂಜೆ ಮಟ್ಟ ಊರೂರು ದೊಡ್ಡ ದೊಡ್ಡ ಊರಾಗ ಅವರ ಸಾರ್ಕೋತ ಹೋಗ್ತಿದ್ರು. ಅವ್ರು ಬಬಲಾದಿಗಳು ಅಂತಾರ. ಅವ್ರೇನ ಬಾಯಿಲೆ ನುಡಿತಿದ್ರಲ್ಲ, ಅವೆಲ್ಲ ಸತ್ಯ ಘಟನೆಗಳು ಆಗ್ತಿದ್ವು. ನಾವು ಭಾಳ ಸಣ್ಣ ಹುಡುಗರಿದ್ದಾಗ ನಾವು ನೋಡ್ತಿದ್ದು. ಅವ್ರು ನೀರು ಕೊಂಡೇರಯ್ಯ, ನೀರು ಕೊಂಡೇರಿ ಅಂತಂತಿದ್ರು. ಆಮ್ಯಾಗ ಅವಾಗ ನಾವು ಸಣ್ಣ ಇದ್ದಾಗ ಒಂದು ಹುಡುಗರಿದ್ದಾಗ ಒಂದು ದೊಡ್ಡ ಒಂದು ಫ್ಯಾಕ್ಟ್ರಿ ಮ್ಯಾಗ ಕಾಗಿ ಕುಂಡ್ತಾವು ಅಂತ ಹೇಳ್ತಿದ್ರು. ಅವೆಲ್ಲ ಕುಂತಾವ ಈಗ. ಇವತ್ತು ಈ ಬಬ್ಲಾದಿ ಅಜ್ಜಗಳ ಯಾಕೋ ನನಗೆ ವಾಟ್ಸಪ್ದಾಗ ಇದು ಬಂದಾಗ ನಾ ಭಾಳ ತೀಕ್ಷ್ಣವಾಗಿ ಅವ್ರು ಹೇಳೋದು ಕೇಳಿನ. ಊರು ಕಾಡಾಗ್ತೈತಿ, ಕಾಡು ಊರಾಗ್ತೈತಿ ಅಂಥೇಳಿ ಹೇಳ್ತಾರೆ ಅವ್ರು. ಕರೆಕ್ಟನೇ ಅದ. ಊರ ಕಾಡಾಗ್ತೈತಿ, ಕಾಡನ್ನ ಊರಾಗ್ತೈತಿ. ಅಂದ್ರೆ ಅಂಥ ಒಂದು ವ್ಯಾಖ್ಯೆಗಳ ಈ ಬಬಲಾದಿ ಅಜ್ಜಗಳು ಹೇಳ್ತಾರೆ. ಮತ್ತು ತಮಗ ಹುಟ್ಟಿದಂಥ ಮಕ್ಕಳ ತಮಗ ಒದಿತಾವು ಅಂತೇಳಿ ಒದಿಯು ಕಾಲ ಬಂದೈತಿ ಅಂತ ಹೇಳ್ತಾರೆ. ಅದು ಸತ್ಯ ಐತಿ ಇದು. ಅವರು ಭಾಳಷ್ಟು ಈ ಒಂದು ಇದ್ರಾಗ ಎಪಿಸೋಡ್ದಾಗ ಅವರ ವ್ಯಾಖ್ಯೆಗಳನ್ನ ಹೇಳಿದಾರೆ. ಅದು ಯಾಕೋ ನಿಮ್ಮ ಮುಂದೆ ಇಡ್ಬೇಕು ಅನಿಸ್ತ. ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾಕಂದ್ರೆ Garddi Gammath ಎಲ್ಲ ಫೀಲ್ಡ್ನಾಗೂ ಇರ್ತೈತಿ. ಅದಕ್ಕೆ ಈ ಬಬಲಾದಿ ಅಜ್ಜಗಳು ಸಾರೋ ಐಗಳು ಹೇಳಿದ್ದೇನೆ, ತಾವ ಅದನ್ನು ಲೈಕ್ ಮಾಡಿ ಶೇರ್ ಮಾಡಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸಿದ್ದಪ್ಪಾಜಿ ಅವರು ಸಾಯ್ದಾರ ನೋಡೋಣ ಈ ವರ್ಷ. ಮುಂದಿನ ದಿನಮಾನಗಳು ದಿವಸಗಳು ಭಾರಿ ಕೆಟ್ಟ ಬಂದ ಕೇಳ್ರಿ. ಒಂದೂರು ಅಳಬೇಕು, ಒಂದೂರು ನಗಬೇಕು ನೋಡೋಣ. ಊರು ಕಾಡಾಗ್ತದೆ, ಕಾಡು ಊರಾಗ್ತದೆ ಕೇಳ್ರಿ. ಮುಂದೆ ಹುಟ್ಟುವಂತ ಮಕ್ಕಳೆಲ್ಲ ಆಂಗ್ಲ ಭಾಷೆ ಮಾತಾಡ್ತಾರೆ ಕಣ್ರಣ. ನಾವು ಜಾಣ್ರು, ನನ್ನ ಮಕ್ಕಳು ಜಾಣ್ರು, ನಾವೇ ಬುದ್ಧಿವಂತರಂತ ಮರೆಯಕ್ ಹೋಗ್ಬೇಡಿ ಕೇಳ್ರಿ. ತಮ್ಮಿಗುಡ್ದಂತ ಮಕ್ಕಳೇ ತಮ್ಮನ್ನೇ ಒದಿವಂತ ಕಾಲ ಬಂದಿದೆ ಕಣ್ರಣ. ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು ನೋಡ್ರಿ. ಅತ್ತೆಯರಿಗೆಲ್ಲ ಬೂದಿ ಉಂಡೆ, ಸೊಸೆಯರಿಗೆಲ್ಲ ತೂಗೋ ಮಂಚ, ತೂಕದನ್ನ ತಿನ್ನೋ ಕಾಲ ಬಂದಿದೆ ಕಣ್ರಣ.
7 ವರ್ಷದ ಎಳುಬಾಲೆ ಋತುಮತಿ ಆಗಬೇಕು ನೋಡ್ರಿ. 8ನೇ ವರ್ಷಕ್ಕೆ ಜೋಡಿ ತಟ್ಲು ಕಟ್ಬೇಕಂತ ನಮ್ಮ ಶರಣರು ಸಾರಿದಾರ ಕೇಳೋಣ. ಇಗೋ ನೋಡ್ರಿ, ಇದೇ 2024ರಲ್ಲಿ ಮನೆಗೊಬ್ಬ ಮಗ ಇದ್ದಂತವನ್ನ ಸೂರ್ಯ ಹುಟ್ಟುವಂತ ದಿಕ್ಕಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೂರಾರು ಕಿಲೋಮೀಟರ್ ಪ್ರಯಾಣ ಕಳಿಸ್ಬೇಡಿ. ಏನಕ್ಕಜ್ಜ ಅಂದ್ರೆ ಹೋಗ್ಬೇಕಾದ್ರೆ ಮಂದಿಯಾಗಿ ಹೋಗ್ತಾರೆ, ಬರ್ಬೇಕಾದ್ರೆ ಹೆಣವಾಗಿ ಬರ್ತಾರೆ ಕಣ್ರಣ. ಇಗೋ ನೋಡ್ರಣ, ಓಣಿಗ್ ಬಂದ್ಬಿಟ್ಟು ಮಳೆ ಆಗ್ಲಿಲ್ಲ ಅಜ್ಜ, ಬೆಳೆ ಆಗ್ಲಿಲ್ಲ ಅಜ್ಜ ಅಂತಿದ್ದಾರೆ. ಎಲ್ರೋ ಮಳೆ ಬೆಳೆ ಆಗುತ್ತೆ? ತನ್ನ ಹೆಂಡತಿ ಸುಂದರಿಯಾದರೂ ಪರರ ಹೆಂಡತಿ ನೋಡುವ ಮಂದಿ ಹೆಚ್ಚಾಗಿದ್ದಾರೆ ಕಣ್ರು. ಕಾಲ ಕೆಟ್ಟೋಯ್ತಜ್ಜ, ದಿನಮಾನಗಳು ಕೆಟ್ಟವು, ದಿವಸಗಳು ಕೆಟ್ಟು ಅಂತಿದ್ದಾರೆ. ಎಲ್ರಣ ಕೆಟ್ಟಿದೆ ಕಾಲ? ನಾವು ಕೆಟ್ಟಿದೀವಿ, ನಮ್ಮ ಹೊಟ್ಟೆಯಾಗ ಹುಟ್ಟಿರೋ ಮಕ್ಕಳರಣ ಕೆಟ್ಟಿರೋದು. ನಾನೆಚ್ಚು ನಂದೆಚ್ಚು ಅಂತಿದ್ದಾರೆ. ಉರ್ದಿದ್ ಬೀಜ ಹುಟ್ಟಲ್ಲ, ಮುರಿದವ್ರು ಯಾರಿಗೆ ಭೂಮಿಯಲ್ಲಿಲ್ಲ ಕೇಳೋಣ. ಈಗ ನೋಡ್ರಿ, 2023ರಲ್ಲಿ ಮಳೆ ಇಲ್ಲ ಬೆಳೆ ಇಲ್ಲ ಅನ್ಬೇಡಿ. ಇದೇ 2024ರಲ್ಲಿ ಕೇಳೋಣ, ಮಳೆಗೆ ತಕ್ಕಷ್ಟು ಬೆಳೆ, ಬೆಳೆಗೆ ತಕ್ಕಷ್ಟು ರೊಕ್ಕ ಕಂಡ್ರಣ. ಇದೇ 2024 ಡಿಸೆಂಬರ್ ಕೊನೆ ತಿಂಗಳ ಕೇಳ್ರಿ, 1 ಗಂಟೆ ಕಾಲ ಭೀಕರವಾದ ಬಿರುಗಾಳಿಗೆ ಅನ್ಯಾಯದಿಂದ ಕಟ್ಟಿರುವಂತ ಮಾಡಿಗಳು, ಬಿಲ್ಡಿಂಗ್ಗಳು, ಕಲ್ಲಿನ ಕೋಟೆಗಳೆಲ್ಲ ನಾಶವಾಗುತ್ತಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಣ. ಆದ್ರೆ ಸತ್ಯದಿಂದ ಕಟ್ಟಿರುವಂತ ಒಂದು ಗುಡಿಸಲು ಮನೆನೂ ಬೀಳಲ್ಲ ಅಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಿ. ಅರೆತು ಬಾಳ್ರಿ, ತಿಳಿತು ಬಾಳ್ಬೇಡ್ರಿ. ಅರತರೆ ಅರನಾಗಬಲ್ಲ, ಮರೆತರೆ ಮಂಗನಿಗಿಂತ ಕಡೆಯಾಗಬಲ್ಲ ಕೇಳ್ರಣ. ಇದೇ 2024ರಲ್ಲಿ ಮಂದಿಗರಿದ ಕಾಯಿಲೆ ಮತ್ತೊಂದು ಬಂದಿದೆ ನೋಡ್ರಿ, ಮಂಗನ ಕಾಯಿಲೆ ಕಂಡ್ರಣ. ಮನುಷ್ಯರ ನಡುವೆ ಕಚ್ಚಿ ತಿಂದಾಟ ಕಾಯಿಲೆ ಬಂದಿದೆ ಕೇಳ್ರಣ. ಇವಾಗ ಕೇಳ್ರಣ, ಒಂದು ಬರ್ದಿಟ್ಕೊಳ್ಳಿ, ಸತ್ಯವೇ ಜಯ, ಕರ್ಮವೇ ಲಯ ಕಂಡ್ರು. ಸತ್ಯದಿಂದ ಬಾಳಿ, ಅನ್ಯಾಯದಿಂದ ಬಾಳಕ್ ಹೋಗ್ಬೇಡಿ. ಎತ್ತ ತಂದೆ ತಾಯಿನ ಪೂಜೆ ಮಾಡೋಣ, ಊರು ಗ್ರಾಮ ದೇವತೆನ ಪೂಜೆ ಮಾಡಿ, ಯಾವ ಕಾಯಿಲೆನೂ ಬರಲ್ಲ ಅಂತ ನಮ್ಮ ಶರಣರು ಹೇಳಿದಾರೆ ಕೇಳೋಣ. ಇಗೋ ಕೇಳ್ರಿ, ತುಮಕೂರು ಜಿಲ್ಲೆ ಕುಣಿಗಲ್ಲು ತಾಲೂಕು ಮೀನಾಕ್ಷಿ ಎಂಬುವ ತಾಯಿ ಗಂಡನಿಲ್ಲದೆ ಗರ್ಭವತಿ ಆಗಬೇಕು ನೋಡೋಣ. ಆ ತಾಯಿ ಒಂದೇ ರಾತ್ರಿಲಿ 9 ಮಕ್ಕಳಾಡ್ತಾಳೆ ನೋಡ್ರಿ. ಅದ್ರಲ್ಲಿ 8 ಕೂಸು ಲೈವ್ ಆಗ್ತಾರೆ, ಉಳಿಯೋದೊಬ್ಬರೇ. ಅವರೇ ನಮ್ಮ ನಾಡಿಗೆ ವೀರ ವಸಂತರಾಯರು ಕಂಡ್ರಣ. ಅವ್ರಿಟ್ಟು ಬರುವಂತ ಕಾಲ್ಗುಣ ಕೇಳ್ರಿ. ಆದಿಗಳೆಲ್ಲ ಹಸನಾಗಿ, ಬೀದಿಗಳೆಲ್ಲ ಬಿಸಿಲೆಳೆದು ಕುಲ 48 ಜಾತಿಗೂ ಲಿಂಗ ಕಟ್ಬೇಕು ಕಣ್ರಣ. ಆ ಕಾಲ ಕೇಳ್ರಿ, 1 ಗಂಟೆ ಕಾಲ ಜೋಡಿ ಸೂರ್ಯ ಮೂಡಬೇಕು. ಜೋಡಿ ಸೂರ್ಯ ಮೂಡಿದಾಗ ಕೂತ ಶಿವ ಬ್ರಾಹ್ಮಣರ ಹೆಣ್ಣು ಮಗಳು ಸರ್ಕಾರಿ ದವಾಖಾನೆಯಲ್ಲಿ 3 ಗೇಣುದ್ದ ಸರ್ಪ ನುಡಿಬೇಕು ನೋಡ್ರಿ. 3 ಗೇಣುದ್ದ ಸರ್ಪ ನುಡಿದಾಗ ಕಲ್ಯಾಣದ ಪಟ್ಟದೊಳಗೆ 5 ಗಜದ ಹಂದಿಮರಿ ಕಣ್ಣಾಗುತ್ತೆ ಕಣಣ್ಣ. 5 ಗಜದ ಹಂದಿಮರಿ ಕಣ್ಣದ ಕೇಳ್ರಿ. ಆಂಧ್ರ ಕರ್ನೂಲ್ ಜಿಲ್ಲೆ ಮುಸಾಂಪಲ್ಲಿ ಎಂಬ ಗ್ರಾಮದಲ್ಲಿ ಅರಳಿ ಮರದಲ್ಲಿ ಹಾಲು ಸುರಿಬೇಕು, ಬೇವಿನ ಮರದಲ್ಲಿ ರಕ್ತ ಸುರಿಬೇಕು. 1 ಗಂಟೆ ಕಾಲ ಕೆಂಡದ ಮಳೆ ಬರಬೇಕು ಕಣ್ಣ. ಒಂದು ಕೊಡ ನೀರು ಒತ್ತು ಮಾರಾಟ ಆಗೋ ಕಾಲ ಬಂದಿದೆ ನೋಡ್ರಿ. ಕುಲವ 18 ಜಾತಿಗಳು ಒಂದೇ ಬಾವಿ ನೀರು ಕುಡಿಬೇಕಂತ ನಮ್ಮ ಶರಣರು ಹೇಳಿದಾರೆ ಕೇಳ್ರಣ. ಇಗೋ ನೋಡ್ರಣ, ಹೇಳೋದು ಭಾರಿ ಇದೆ, ಕೇಳುವಂತ ಕಾಲವಲ್ಲ, ಕೇಳುವಂತ ಮಂದಿಲ್ಲ ನೋಡ್ರೋ. ಮನ್ಮನೆಗೂ ಪಟ್ಟ ಒಟ್ಟಿಗಿಲ್ದೆ ಕೆಟ್ಟವನ ಕಾಲ ವರ್ಣಾಗ್ತಿದೆ ಕಣ್ರಣ. ಕತ್ತೆ ಕುದುರೆಗೆ ಬೆಲೆ ಉಂಟು, ಮಾನವನ ಜನ್ಮಕ್ಕೆ ಬೆಲೆ ಇಲ್ಲ ನೋಡ್ರೋ. ಇಗೋ ಕೇಳ್ರಿ, ಇದೇ 2024 ಬಾಣತಿರ್ಗು ಬಸರಿಯರ್ಗು ಆಡಿಗೂ ಮೇಕೆಗೂ ದನ ಕರುಗಳಿಗೂ ಎಳೆ ಮಕ್ಕಳಿಗೂ ಚಲೋ ಇದೆ, ಮಿಗಿಲಾದ ಮಂದಿಗೆ ಚಲೋ ಇಲ್ಲ ಕಣ್ರಣ. ಎಣ್ಣೆ ಕುಡ್ದ ಮಂದಿ ಸಾಯ್ತಾರೆ, ಹಾವು ಕಚ್ಚಿದ ಮಂದಿ ಸಾಯ್ತಾರೆ, ಗಾಡಿಗಳಲ್ಲಿ ದುರ್ಮರಣಗಳು ಹೆಚ್ಚಿಕೊಂಡು ಬೀಳ್ತಾರೆ ಕಣ್ರಣ. ಇಗೋ ಕೇಳ್ರಿ, ತಂದೆ ಕೂರೋ ಜಾಗದಲ್ಲಿ ಮಗ ಕೂರ್ಬೇಕು ಕಣ್ರಣ, ಮಗ ಕೂರುವಂತ ಜಾಗದಲ್ಲಿ ತಂದೆ ಕೂರ್ಬೇಕು ಕೇಳ್ರಿ. ತಂದೆಗೂ ಮಗನಿಗೂ ಒಬ್ಬಳೇ ಹೆಂಡ್ರಾಗುವಂತ ಕಾಲ ಬರ್ತಿದೆ ಕಣ್ರಣ, ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗುವಂತ ಕಾಲ ಬರ್ತಿದೆ ಕಣ್ರಣ. ಇವತ್ತೆಲ್ಲ ಹೇಳಿದ್ರು ಶರಣರ ಕತೆ ಮುಗಿಯಲ್ಲ ಕಣ್ರಣ. ಆದ್ರೆ ಈ ಓಣಿಗೆ ಬಂದಿರುವಂತ, ಈ ಗ್ರಾಮಕ್ಕೆ ಬಂದಿರುವಂತ ಮಾರಿಯರ್ ಕಾಟ, ಹುಡುಗಿರ್ ಕಾಟ ದೂರವಾಗ್ಲಿ, ಈ ಗ್ರಾಮದ ಮಕ್ಕಳೆಲ್ಲ ಬೆಳೀಲಿ ಅಂತ ಮುಂದಿನ ಗ್ರಾಮಕ್ಕೆ ಪ್ರಚಾರ ಮಾಡೋಣ. ಭಕ್ತರ ಮಕ್ಕಳು, ಬಡವ್ರ ಮಕ್ಕಳು ಇದ್ದಂತವ್ರು ಅಜ್ಜನ ಮಟ್ಟಕ್ಕೊಂದು ದಾನ ಧರ್ಮ ಕೊಟ್ಟು ಮುಂದಕ್ಕೆ ಕಳ್ಸಿ. ಈ ಗ್ರಾಮಕ್ಕೆ ಜಯವಾಗ್ಲಿ, ಈ ನಾಡಿಗೆ ಜಯವಾಗ್ಲಿ, ಈ ದೇಶಕ್ಕೆ ಜಯವಾಗ್ಲಿ ಕಣ್ರಣ. ಓಂ ನಮಃ ಶಿವಾಯ.